Riyan Parag ಅವರ ಸ್ಫೋಟಕ ಅರ್ಧಶತಕ ಹಾಗೆ ಬೌಲರ್ಗಳ ಸಂಘಟಿತ ಬೌಲಿಂಗ್ ದಾಳಿ ಮೂಲಕ ಮಿಂಚಿದ Rajasthan Royals ತಂಡ Delhi capitals ವಿರುದ್ಧ 12 ರನ್ಗಳ ಗೆಲುವು ಸಾಧಿಸಿದೆ. ಈ ಮೂಲಕ ಪ್ರಸಕ್ತ ಐಪಿಎಲ್ನಲ್ಲಿ ಸತತವಾಗಿ ಎರಡನೇ ಜಯವನ್ನ ತನ್ನದಾಗಿಸಿಕೊಂಡಿದೆ. ಮೊದಲ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ 20 ರನ್ಗಳ ಗೆಲುವು ಸಾಧಿಸಿತ್ತು. ಇದೇ ವೇಳೆ Rishab Pant ನೇತೃತ್ವದ ಡೆಲ್ಲಿ ತಂಡ ಮತ್ತೊಂದು ಸೋಲಿಗೆ ಒಳಗಾಗಿದೆ. ತನ್ನ ಮೊದಲ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ಗೆ ಮಣಿದಿತ್ತು. ಈಗ ಆರ್ಆರ್ ವಿರುದ್ಧ ಸೋತಿದೆ. ಸವಾಯ್ ಮಾನ್ಸಿಂಗ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಟಾಸ್ ಗೆದ್ದ Delhi capitals ತಂಡ ಮೊದಲು ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಳ್ತು. ಹಾಗೆ ಮೊದಲು ಬ್ಯಾಟ್ ಮಾಡಿದ ರಾಜಸ್ಥಾನ್ ತಂಡ ನಿಗದಿತ 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 185 ರನ್ ಗಳಿಸಿತು. ಇದಕ್ಕೆ ಪ್ರತಿಯಾಗಿ ಬ್ಯಾಟ್ ಮಾಡಿದ Delhi capitals ತಂಡ ತನ್ನ ಪಾಲಿನ ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 175 ರನ್ ಗಳಿಸಿ ಸೋಲೊಪ್ಕೊಳ್ತು. ಕೊನೆ ಹಂತದಲ್ಲಿ ಡೆಲ್ಲಿ ತಂಡದ ಟ್ರಿಸ್ಟಾನ್ ಸ್ಟಬ್ಸ್ 23 ಎಸೆತಕ್ಕೆ 44 ರನ್ ಬಾರಿಸಿದ್ರೂ ಕೂಡ ಜಯ ತಂದುಕೊಡೋದಕ್ಕಾಗಲಿಲ್ಲ. ದೊಡ್ಡ ಗುರಿ ಬೆನ್ನಟ್ಟೋದಕ್ಕೆ ಆರಂಭಿಸಿದ Delhi capitals ತಂಡ ಉತ್ತಮ ಆರಂಭ ಪಡೆದುಕೊಳ್ತು. David Warner ಅಬ್ಬರದ ಬ್ಯಾಟಿಂಗ್ ಮೂಲಕ 49 ರನ್ ಬಾರಿಸಿದ್ರು. ಇನ್ನು ಮಿಚೆಲ್ ಮಾರ್ಷ್ ಕೂಡ 12 ಎಸೆತಗಳಲ್ಲಿ 23 ರನ್ ಗಳಿಸಿದ್ರು. ಮೊದಲ ವಿಕೆಟ್ಗೆ 30 ರನ್ ಬಾರಿಸ್ತು ಈ ಜೋಡಿ. ಆದರೆ ನಂತರ ಆಡೋದಕ್ಕೆ ಬಂದ ರಿಕಿ ಭುಯಿ ಶೂನ್ಯಕ್ಕೆ ಔಟ್ ಆದ್ರು. ನಾಯಕ Rishab Pant 28 ರನ್ಗಳ ಕೊಡುಗೆ ಕೊಟ್ಟರು. ಕೊನೆಯಲ್ಲಿ ಟ್ರಿಸ್ಟಾನ್ ಸ್ಟಬ್ಸ್ 44 ಹಾಗೆ ಅಕ್ಷರ್ ಪಟೇಲ್ 15 ರನ್ ಬಾರಿಸಿದ್ರು. ಆದರೆ ಗೆಲುವು ತಂದುಕೊಡೋದಕ್ಕಾಗಲಿಲ್ಲ. ನಾಲ್ಕನೇ ಕ್ರಮಾಂಕದಲ್ಲಿ ರಾಜಸ್ಥಾನ್ ಪರ ಆಡೋದಕ್ಕೆ ಬಂದ Riyan Parag ಅಮೋಘ ಇನ್ನಿಂಗ್ಸ್ ಆಡಿದ್ರು. ಆರಂಭದಲ್ಲಿ ನಿಧಾನಗತಿಯಲ್ಲಿ ಆಡಿದ ಅವರು ಕೊನೆ ಹಂತದಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದ್ರು. ತಂಡದ ವಿಕೆಟ್ಗಳು ಸತತವಾಗಿ ಬೀಳ್ತಾ ಇದ್ದ ಕಾರಣ ಅತಿ ವೇಗದಲ್ಲಿ ರನ್ ಗಳಿಸೋದಕ್ಕೆ ಆರಂಭದಲ್ಲಿ ತಿಣುಕಾಡಿದ ಅವರು ಕೊನೆ ಹಂತದಲ್ಲಿ ಸ್ಪರ್ಧಾತ್ಮಕ ಮೊತ್ತ ಸೇರಿಸೋದಕ್ಕೆ ನೆರವಾದ್ರು. 45 ಎಸೆತಗಳಲ್ಲಿ 7 ಫೋರ್ 6 ಸಿಕ್ಸರ್ ಸಮೇತ 84 ರನ್ ಗಳಿಸಿ ಗೆಲುವಿನ ರೂವಾರಿಯಾದರು. ಇನ್ನು Ravichandran Ashwin ಸ್ಫೋಟಕ 29 ರನ್ ಬಾರಿಸಿದ್ರೆ ಧ್ರುವ್ ಜುರೆಲ್ 20 ರನ್ ಕೊಡುಗೆ ಕೊಟ್ಟರು. ಶಿಮ್ರೋನ್ ಹೆಟ್ಮೈರ್ ಅಂತಿಮವಾಗಿ ಅಜೇಯ 14 ರನ್ ಬಾರಿಸಿದ್ರು.